R C B ಹದಿನೆಂಟನೇ ಆವೃತ್ತಿಯಲ್ಲಿ ಕಪ್ಪನ್ನ ಗೆದ್ದಂತ ಸಂಭ್ರಮವನ್ನು ಆಚರಿಸೋದಕ್ಕೆ ಸರ್ಕಾರ ಎಲ್ಲ ಪ್ಲೇಯರ್ಸ್ ಅನ್ನ ಆಹ್ವಾನಿಸಿತ್ತು. Virat Kohli ಸಮೇತ ಇಡೀ ತಂಡ Bangalore ಇನ ವಿಧಾನಸೌಧದ ಮುಂದೆ ಆಗಮಿಸಿತ್ತು. ವಿಧಾನಸೌಧದಲ್ಲಿ ಸಂಭ್ರಮ ಆದ ನಂತರ ಅವರು ಇಲ್ಲಿಂದ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿ ಅಲ್ಲಿ ಎಲ್ಲ ಅಭಿಮಾನಿಗಳ ಮುಂದೆ ಸಂಭ್ರಮಾಚರಣೆಯನ್ನ ಮಾಡುವಂತ ಕಾರ್ಯಕ್ರಮ ಇತ್ತು. ಆದ್ರೆ ಈ ಕಾರ್ಯಕ್ರಮ ದುರ್ಘಟನೆಗೆ ಕಾರಣ ಆಗಿದೆ. ಇದು ಸರ್ಕಾರದ ಅವ್ಯವಸ್ಥೆಯಿಂದ, ಸರ್ಕಾರದ ಕಾನೂನು ಸುವ್ಯವಸ್ಥೆಯ ವೈಫಲ್ಯದಿಂದ ಆಗಿರುವಂತದ್ದು. ಈ ಒಟ್ಟಾರೆ ಘಟನೆಯನ್ನ ನಿಮ್ಮ ಮುಂದೆ ಇಡ್ತೀನಿ. ನಾವೀಗಿರುವಂತದ್ದು ವಿಧಾನಸೌಧದ ಮುಂದೆ. ವಿಧಾನಸೌಧದ ಮುಂದೆ ಒಂದು ತರ್ಟಿ ಫೀಟ್ ರೋಡ್ ಇದೆ. ಆ ತರ್ಟಿ ಫೀಟ್ ರೋಡ್ನಲ್ಲಿ ಎರಡು ಕಡೆ ತರ್ಟಿ ತರ್ಟಿ ಫೀಟ್ ರೋಡ್ ಇರುವಂತದ್ದು, ಸಿಕ್ಸ್ಟಿ ಫೀಟ್ ರೋಡ್ ಇರುವಂತದ್ದು. ಆ ಜಾಗದಲ್ಲಿ ಒಂದು ಕಡೆ ರೋಡನ್ನ ಬ್ಲಾಕ್ ಮಾಡಲಾಗಿತ್ತು. ಆದ್ರೆ ಅಲ್ಲಿ ಹೆಚ್ಚು ಕಡಿಮೆ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ, ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ನಿಂತ್ಕೊಂಡಿದ್ರು ಅಂದ್ರೆ ಅಲ್ಲಿ ಪೊಲೀಸರೇ ಕಾಣಿಸ್ತಾ ಇರ್ಲಿಲ್ಲ, ಪೊಲೀಸರು ಕಾಣಿಸ್ತಾ ಇರ್ಲಿಲ್ಲ, ಜನರನ್ನ ನಿಯಂತ್ರಣ ಮಾಡೋದಕ್ಕೆ ಯಾರೂ ಇರ್ಲಿಲ್ಲ. ಸರ್ಕಾರ ತುರ್ತಾಗಿ ಈ ಒಂದು ಆರ್ ಸಿ ಬಿಯ ಗೆಲುವನ್ನ ರಾಜಕೀಯವಾಗಿ ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಸರ್ಕಾರ ಈ ರೀತಿಯಲ್ಲಿ ಸಂಭ್ರಮಾಚರಣೆಗೆ ಪ್ಲಾನ್ ಮಾಡಿತ್ತು. ಸರ್ಕಾರ ಸಂಭ್ರಮಾಚರಣೆಗೆ ಪ್ಲಾನ್ ಮಾಡಿದ್ದು ಸಂಪೂರ್ಣವಾಗಿ ವೈಫಲ್ಯ ಆಗಿರುವಂತದ್ದು. ಇದಕ್ಕೆ ಕಾರಣ ಅಂತ ಹೇಳಿದ್ರೆ ಯಾವುದೇ ಒಂದು ಕಾನೂನು ಸುವ್ಯವಸ್ಥೆಯನ್ನ ಸರ್ಕಾರ ನಿರ್ವಹಿಸುವಲ್ಲಿ ವಿಫಲವಾಗಿದೆ. ಇಲ್ಲಿ ಏನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಲ್ಲಿ ಫ್ಯಾನ್ಸ್ಗಳನ್ನ ಒಳಗಡೆ ಕರ್ಕೊಳ್ಳೋದಿಕ್ಕೆ ಯಾವುದೇ ರೀತಿಯಲ್ಲಿ ಸರಿಯಾದ ವ್ಯವಸ್ಥೆ ಇರಲಿಲ್ಲ. ಅಲ್ಲಿ ಬಂದಂತ ಫ್ಯಾನ್ಸ್ಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಕೂಡ ಇರಲಿಲ್ಲ. ಅಲ್ಲಿ ಸರಿಯಾದ ಪೊಲೀಸರ ಏನು ನಿರ್ವಹಣೆ, ಅಲ್ಲಿ ಪೊಲೀಸರು ಇದ್ಕೊಂಡು ಸರಿಯಾಗಿ ಲಕ್ಷಾಂತರ ಸಂಖ್ಯೆಯ ಫ್ಯಾನ್ಸ್ಗಳನ್ನ ನಿರ್ವಹಿಸುವಲ್ಲಿ ವಿಫಲರಾದ್ರು. ಇನ್ನ ಮೆಟ್ರೋವನ್ನ ನಾವು ಮೆಟ್ರೋ ನೋಡ್ತಾ ಇದ್ದೀವಿ. ಈ ವಿಧಾನಸೌಧ ಮೆಟ್ರೋವನ್ನ ಕ್ಲೋಸ್ ಮಾಡಿ ಎರಡು ಗಂಟೆ ಆಯ್ತು. ಐದು ಗಂಟೆಯಿಂದಲೇ ವಿಧಾನಸೌಧ ಮೆಟ್ರೋವನ್ನ ಕ್ಲೋಸ್ ಮಾಡ್ಲಾಯ್ತು. ಯಾಕಂದ್ರೆ ಮಳೆ ಸುರಿದಂತ ಕಾರಣಕ್ಕೆ ಜನ ನೂಕು ನುಗ್ಲಾಯ್ತು. ಜನರು ಸೀದಾ ಮೆಟ್ರೋ ಕಡೆಗೆ ಓಡಿದ್ರು. ಮೆಟ್ರೋದ ಅಲ್ಲಿದ್ದಂತ ಮೆಟಲ್ ಡಿಟೆಕ್ಟರ್ ಕೂಡ ಬಿದ್ದೋಯ್ತು, ಅದು ಕೆಲಸ ಮಾಡೋದು ನಿಲ್ಲಿಸ್ತು. ಅದಾದ ನಂತರ ಜನ ನುಗ್ತಾರೆ ಅನ್ನುವ ಕಾರಣಕ್ಕೆ ಮೆಟ್ರೋವನ್ನ ಕೂಡ ಬಂದ್ ಮಾಡಿದ್ದಾರೆ. ಜನ ಮೆಟ್ರೋಗ ಕಾದು ಕಾದು ಹೈರಾಣಾಗಿದ್ದಾರೆ. ಸರ್ಕಾರ ನಿರ್ಲಕ್ಷ್ಯದಿಂದ ತಾನು ನಿರ್ವಹಿಸಲಾಗದೆ ಇರೋದಕ್ಕೆ, ಯಾವುದೇ ಒಂದು ರೀತಿಯಲ್ಲಿ ಕಾನೂನು ಸುವ್ಯವಸ್ಥೆ ನಿರ್ವಹಿಸಲಾಗದೆ ಇರೋದಕ್ಕೆ ಇವತ್ತು ಸರ್ಕಾರ ಮಾಡಿರುವಂತ ಅವ್ಯವಸ್ಥೆಗೆ ಹತ್ತು ಜನ ಹತ್ತು ಜನರ ಬಲಿಯಾಗಿದೆ ಅನ್ನುವಂಥ ಮಾಹಿತಿ ಬರ್ತಾ ಇದೆ. ಇನ್ನೂ ಹೆಚ್ಚಾಗುವಂತ ಸಾಧ್ಯತೆ ಇದೆ. ಕನಿಷ್ಠ ನೀರಿನ ವ್ಯವಸ್ಥೆ ಮಾಡಿರ್ಲಿಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಮಾಡದೇ ಇರುವಂತ ಸರ್ಕಾರ ಜನರನ್ನ ಒಂಥರ ಬಿಸಿಲಲ್ಲಿ ನಿಲ್ಸಿತ್ತು. ಅದಾದ ನಂತರ ಜನರಿಗೆ ಒಂದು ನಡ್ಕೊಂಡು ಹೋಗೋದಕ್ಕೆ ಸರಿಯಾದ ದಾರಿ ಇರಲಿಲ್ಲ, ಹೆಜ್ಜೆ ಇಡೋದಕ್ಕೆ ಅವಕಾಶ ಇರಲಿಲ್ಲ. ಆರ್ ಸಿ ಬಿಯ ಏನು ಈ ಪರೇಡ್ ಇತ್ತಲ್ಲ, ಆ ಪರೇಡ್ ಅನ್ನ ಕೂಡ ಕ್ಯಾನ್ಸಲ್ ಮಾಡ್ತು. ಅದರಿಂದ ಜನ ನೇರವಾಗಿ ಚಿನ್ನಸ್ವಾಮಿ ಸ್ಟೇಡಿಯಂ ಕಡೆಗೆ ನುಗ್ಗಿದ್ರು. ಅಲ್ಲಿ ನಮಗೆ ನಮ್ಮ R C B ತಂಡದ ಪ್ಲೇಯರ್ಸ್ ಅನ್ನು ನೋಡೋದಿಕ್ಕೆ ಅವಕಾಶ ಸಿಗುತ್ತಾ ಅಂತ ಹೋದ್ರು, ಅಲ್ಲಿ ಕೂಡ ಅವಕಾಶ ಸಿಗ್ಲಿಲ್ಲ. ಅದೇ ವೇಳೆಗೆ ಸರಿಯಾಗಿ ಮಳೆ ಬಂತು. ಮಳೆ ಬಂದಿದ್ರಿಂದ ಜನ ನೂಕು ನುಗ್ಗಲಾಯ್ತು. ಸ್ಟೇಡಿಯಂ ಒಳಗೆ ನುಗ್ಗುವಂತ ಪ್ರಯತ್ನ ಮಾಡಿದ್ರು. ಆಮೇಲೆ ವಿಧಾನಸೌಧದಲ್ಲಿ ಕೂಡ ಮೆಟ್ರೋ ಬಳಿ ನುಗ್ಗುವಂತ ಪ್ರಯತ್ನ ಮಾಡಿದ್ರು. ಇದರಿಂದಾಗಿ ವಿಧಾನಸೌಧ ಬಳಿಯಲ್ಲಿ ಕೂಡ ಲಕ್ಷಾಂತರ ಜನ ನಿಂತಿದ್ರು. ಅದರಲ್ಲಿ ಹಲವು ಜನ ಅಲ್ಲೇ ಕುಸ್ತು ಬಿದ್ರು. ಒಂದಷ್ಟು ಜನರನ್ನ ಅಲ್ಲಿಂದ ಒಂದು ನಾಲ್ಕು ಜನ ತಮ್ಮ ಹೆಗಲ ಮೇಲೆ ಹೊತ್ಕೊಂಡೇ ಹೋದ್ರು. ಮತ್ತೊಂದಷ್ಟು ಜನ ಇಲ್ಲಿ ನೀರು ಕೂಡ ಸಿಗದೇನೆ ಪರದಾಡ್ತಾ ಇದ್ರು. ಯಾಕಂದ್ರೆ ಜನ ಸಂದಣಿ RCB ಪ್ಲೇಯರ್ಸ್ಗಳನ್ನ ನೋಡೋದಿಕ್ಕೆ ಕಾಯ್ತಾ ಐತೆ ಹೊರತು ಅಲ್ಲಿ ಯಾವುದೇ ರೀತಿಯ ಏನು ಪೊಲೀಸರಾಗ್ಲಿ, ಹೋಮ್ ಗಾರ್ಡ್ಸ್ ಆಗ್ಲಿ, ಯಾವುದೇ ರೀತಿ ಜನರಿಗೆ ಅಲ್ಲಿ ಸಂಪೂರ್ಣ ಜನರನ್ನ ನಿರ್ವಹಣೆ ಮಾಡೋದಕ್ಕೆ ಯಾರೂ ಕೂಡ ಇರಲಿಲ್ಲ ಅನ್ನುವಂಥದ್ದು. RCB ಗೆ ಕೋಟಿಗಟ್ಟಲೆ ಫ್ಯಾನ್ಸ್ ಇದ್ದಾರೆ ಅನ್ನುವಂಥ ಕಾರಣಕ್ಕೆ RCB fans ಅನ್ನ ಅವರ ಏನು ಅಭಿಮಾನವನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕೆ ಡಿ ಕೆ ಶಿವಕುಮಾರ್ ಅವರು Virat Kohli ಜೊತೆ ಕರ್ನಾಟಕದ ಧ್ವಜವನ್ನು ಹಿಡಿದು ಫೋಟೋವನ್ನ ತೆಗೆಸ್ಕೊಂಡ್ರು. ಫ್ಯಾನ್ಸ್ಗಳು ಹುಚ್ಚೆದ್ದು ಕುಣಿದ್ರು, ಚಿನ್ನಸ್ವಾಮಿಗೆ ಬರ್ತಾರೆ, ಹಾಗೇನೆ ವಿಕ್ಟ್ರಿ ಪರೇಡ್ ನಡೆಯುತ್ತೆ ಅನ್ನುವ ಕಾರಣಕ್ಕೆ ಮಧ್ಯಾಹ್ನದಿಂದಾನೇ ತಮ್ಮೆಲ್ಲ ಕೆಲಸಗಳಿಗೆ ರಜೆ ಹಾಕೊಂಡು ಎಷ್ಟೋ ಫ್ಯಾನ್ಸ್ ಬೆಳಗ್ಗೆಯಿಂದ ರಾತ್ರಿ ಇಡೀ ಸೆಲೆಬ್ರೇಟ್ ಮಾಡಿದ್ದವರು ಬೆಳಗ್ಗೆ ಸೀದಾ ಚಿನ್ನಸ್ವಾಮಿ ಸ್ಟೇಡಿಯಂ ಹತ್ರ ವಿಧಾನಸೌಧದ ಮುಂದೆ ಬಂದು ನಿಂತ್ಕೊಂಡ್ರು. ಆದ್ರೆ ಇಲ್ಲಿ ಪೊಲೀಸರು ಕಣ್ಣಿಗೆ ಕಾಣಿಸ್ತಾ ಇರ್ಲಿಲ್ಲ. ಲಕ್ಷಾಂತರ ಜನರನ್ನ ನಿರ್ವಹಣೆ ಮಾಡಬೇಕಾದಂತ ಪೊಲೀಸರೇ ಇಲ್ಲಿರ್ಲಿಲ್ಲ. ಇನ್ನೊಂದು ಇಲ್ಲಿ ಮುಖ್ಯವಾಗಿ ಕೇಳಿ ಬರ್ತಾ ಇರುವಂತ ವಿಚಾರ, ಡಿ ಕೆ ಶಿವಕುಮಾರ್ ಬೆಂಗಳೂರು ಉಸ್ತುವಾರಿ ಆಗಿದ್ರಿಂದ ಅವರು ಈ ಕಾರ್ಯಕ್ರಮವನ್ನ ಹೈಜಾಕ್ ಮಾಡ್ಕೊಂಡಿದ್ರು. ಇಲ್ಲಿ ಕೆ ಎಸ್ ಸಿ ಎ ಆಗಿರ್ಲಿ ಅಥವಾ ಬೇರೆ ಯಾವುದೇ ಇಲ್ಲಿ ಏನು ಏನು ಕ್ರೀಡಾ ಸಚಿವರಾಗಿರ್ಲಿ, ಕೆ ಸಿ ಎ ಆಗಿರ್ಲಿ, ಅವ್ರು ಯಾರಿಗೂ ಕೂಡ ಮಾಹಿತಿಯನ್ನ ಹೆಚ್ಚಾಗಿ ತಲೆ ಕೆಡಿಸ್ಕೊಳ್ಳದೆ ಸಂಪೂರ್ಣ ಡಿ ಕೆ ಶಿವಕುಮಾರ್ ಅದನ್ನ ನಿರ್ವಹಣೆ ಮಾಡ್ತಾ ಇದ್ರು. ಬೆಂಗಳೂರು ಪೊಲೀಸರಿಗೂ ಕೂಡ ನಿರ್ದೇಶನವನ್ನು ಕೊಡಲಾಗಿತ್ತು, ಎಲ್ಲವನ್ನ ಸರಿಯಾಗಿ ನಿರ್ವಹಿಸಬೇಕು ಅಂತ. ಆದ್ರೆ ಪೂರ್ವ ತಯಾರಿನೇ ಇರಲಿಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಇರಲಿಲ್ಲ, ನೀರಿನ ವ್ಯವಸ್ಥೆ ಇರಲಿಲ್ಲ, ಪೊಲೀಸರನ್ನ ಬೇರೆ ಬೇರೆ ಭಾಗದಿಂದ ಕರ್ಸ್ಕೊಳ್ಬೋದಾಗಿತ್ತು, ಆದ್ರೆ ಅದು ಯಾವುದನ್ನು ಮಾಡಿರ್ಲಿಲ್ಲ. ಈ ಅವ್ಯವಸ್ಥೆ ಆಗಿದ್ರಿಂದಾನೇ ಇಲ್ಲಿ ಇಷ್ಟು ಜನರ ಪ್ರಾಣಹಾನಿ ಆಗೋದಕ್ಕೆ ಸಾಧ್ಯ ಆಯಿತು. ಒಂದನ್ನ ಗಮನಿಸ್ಬೇಕಿಲ್ಲಿ, ಯಾವ World cup ಕೂಡ ಒಂದು ಜೀವಕ್ಕೆ ಸಮ ಅಲ್ಲ, ಯಾವ IPL ಕೂಡ ಒಂದು ಪ್ರಾಣಕ್ಕೆ ಸಮ ಅಲ್ಲ. ಆದ್ರೆ ಅಂಥದ್ರಲ್ಲಿ ಸರ್ಕಾರದ ನಿರ್ಲಕ್ಷ್ಯದಿಂದ, ಸರ್ಕಾರದ ಏನು ಆ ಒಂದು ಅವ್ಯವಸ್ಥೆಯಿಂದಾಗಿ ಇವತ್ತು ಹತ್ತಕ್ಕಿಂತ ಹೆಚ್ಚು ಪ್ರಾಣ ಹೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ಸರ್ಕಾರ ಹೊಣೆ ಹೊರಬೇಕು. ಐದು ಲಕ್ಷ ಪರಿಹಾರವನ್ನು ಕೊಟ್ಟ ಕೂಡಲೇ ಯಾರು ಕೂಡ ಪ್ರಾಣವನ್ನು ವಾಪಸ್ ತರೋಕ್ಕಾಗೋದಿಲ್ಲ. ಅದೇ ಐದು ಲಕ್ಷವನ್ನು ವಾಪಸ್ ಸರ್ಕಾರಕ್ಕೆ ಕೊಟ್ರೆ ಪ್ರಾಣ ತರೋಕ್ಕಾಗುತ್ತಾ ಅಂತ ಜನ ಕೇಳ್ತಾ ಇದ್ದಾರೆ. ಒಂದು ಸಂಭ್ರಮವನ್ನ ಸಂಕಟವನ್ನಾಗಿ ಮಾಡಿದಂತ, ಒಂದು ಸಂಭ್ರಮವನ್ನ ಹತ್ತಾರು ಮನೆಗಳಲ್ಲಿ ಸಂಕಟವನ್ನಾಗಿ ಮಾಡಿದಂತ ಅವ್ಯವಸ್ಥೆ ಸರ್ಕಾರ ಮಾಡಿರುವಂಥದ್ದು, ಇದಕ್ಕೆ ಜನ ಹಿಡಿಶಾಪ ಹಾಕ್ತಾ ಇದ್ದಾರೆ. ಇವತ್ತು ವಿಧಾನಸೌಧದ ಮುಂದೆ ಈಗಲೂ ಜನ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಕಾರ್ಯಕ್ರಮ ಆಗೋಗಿದೆ, ಅವರಿಗೆ ಬರೋದಕ್ಕೆ ಜಾಗನೇ ಸಿಗ್ಲಿಲ್ಲ. ಯಾಕಂದ್ರೆ ಲಕ್ಷಾಂತರ ಜನ ನೆರೆದಿದ್ರು, ಅವರನ್ನ ಸರಿಯಾಗಿ ನಿರ್ವಹಣೆ ಮಾಡೋದಕ್ಕೆ ಪೊಲೀಸರು ಇರ್ಲಿಲ್ಲ, ಸರಿಯಾದ ಅವಕಾಶ ಮಾಡಿಕೊಡ್ಲಿಲ್ಲ, ಮಳೆ ಬೇರೆ ಬಂತು. ಇದೆಲ್ಲವನ್ನ ಸರಿಯಾಗಿ ಅರ್ಥ ಮಾಡ್ಕೊಂಡು ಸರ್ಕಾರ ಯೋಚಿಸಬೇಕಾಗಿತ್ತು. ಆದರೆ ಅಲ್ಲಿ ಕಪ್ ಗೆದ್ದ ಕೂಡಲೇ ಇಲ್ಲಿ ವಿಕ್ಟ್ರಿ ಇದೆ, ವಿಧಾನಸೌಧಕ್ಕೆ ಬರಬೇಕು ಅನ್ನುವಂಥ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸೆಲೆಬ್ರೇಟ್ ಮಾಡೋಣ ಅನ್ಕೊಂಡು ಸರ್ಕಾರ ಕೆ ಎಸ್ ಸಿ ಎ ದೊಡ್ಡ ಅನಾಹುತವನ್ನ ಮಾಡ್ತು ಅಂತ ಅನಿಸ್ತಾ ಇದೆ. ಒಟ್ಟಾರೆ ಇದು ಸದ್ಯದ ಪರಿಸ್ಥಿತಿ. ಆದರೆ ಸರ್ಕಾರ ಖಂಡಿತವಾಗಿ celebration ಅನ್ನ, ಸಂಭ್ರಮವನ್ನ ಆಚರಿಸುವಲ್ಲಿ ಫೇಲ್ ಆಗಿದೆ, ಸಾಕಷ್ಟು ಸಂಕಟವನ್ನ ಜನರಿಗೆ ತಂದೊಡ್ಡಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಓಂ, Oneindia Kannadaಕ್ಕಾಗಿ Bangalore ಇನಿಂದ.